ಕೆನರಾ ಬ್ಯಾಂಕಿನ 120ನೇ ಸಂಸ್ಥಾಪನಾ ದಿನಾಚರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೆನರಾ ಬ್ಯಾಂಕ್ ಸ್ಥಾಪನೆಗೊಂಡು ಇಂದಿಗೆ 120 ವರ್ಷಗಳಾಯಿತು. ಧಾರವಾಡದ ಮಾಳಮಡ್ಡಿಯಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ಕೆನರಾ ಬ್ಯಾಂಕಿನ 120ನೇ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸಲಾಯಿತು. ಇಷ್ಟು ದಿನದವರೆಗೆ ನಮ್ಮ ಬ್ಯಾಂಕಿನೊಂದಿಗೆ ವ್ಯವಹರಿಸಿದ ಎಲ್ಲ ಗ್ರಾಹಕರಿಗೂ ಧನ್ಯವಾದಗಳನ್ನ ಕೋರಿದ್ದಾರೆ ಮಾಳಮಡ್ಡಿಯ ಬ್ಯಾಂಕ್ ಮ್ಯಾನೇಜರ್ ಆದ ಬಸನಗೌಡರವರು. ಇದೇ ರೀತಿ ಓಲ್ಡ್ SP office ಸರ್ಕಲ್ನಲ್ಲಿ ಇರುವ ಕೆನರಾ ಬ್ಯಾಂಕ್ ಶಾಖೆಯ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗದವರು ಕೆನರಾ ಬ್ಯಾಂಕಿನ 120ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಸಮಸ್ತ ನಾಡಿನ ಜನತೆಗೆ ಕೆನರಾ ಬ್ಯಾಂಕಿನ 120ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯ ಶುಭಾಶಯಗಳನ್ನ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕಿನ ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ನಮ್ಮದು ಕೆನರಾ ಬ್ಯಾಂಕಿನ ಇವತ್ತು 120ನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ನಾವು ನಮ್ಮ ಎಲ್ಲ ಗ್ರಾಹಕರಿಗೆ ಶುಭ ಕೋರುತ್ತೇವೆ ಹಾಗೂ ನಮ್ಮ ಈ ಕೆನರಾ ಬ್ಯಾಂಕನ್ನ ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ಎಲ್ಲ ಗ್ರಾಹಕರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಸನಗೌಡ ಅಂತೇಳಿ, ಕೆನರಾ ಬ್ಯಾಂಕ್ ಮಾಳಮಡ್ಡಿ manager.
My hearty congratulations to all of our staff and I thank all our customers on the auspicious occasion of completing 120 years of anniversary of our Canara Bank. And we are really blessed to be employee of Canara Bank, and we thank each and every customer for having trust and for the growth of our bank for the last 120 years. And we hope the same support we wish we get from all of our customers in the coming days also. Thank you one and all.
ನಾವು ಆನಂದ್ ಬೆನಿಗೆ ಅಂತ, ಸೀನಿಯರ್ ಮ್ಯಾನೇಜರು, ಧಾರವಾಡ ಮೇನ್ ಬ್ರಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ 120ನೇ ವರ್ಷದ ಫೌಂಡರ್ಸ್ ಡೇ. ಇವರು ನಾವೇನು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ, ಇವರು ಅಂಬೆಂಬಾಳ್ ಸುಬ್ಬರಾವ್ ಪೈ ಅಂತ. ಇವರು 1 ಜುಲೈ 1906ರಲ್ಲಿ ಒಂದು ಮಂಗಳೂರಲ್ಲಿ ಒಂದು ಸಣ್ಣದಾಗಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಸುಮಾರು ಇಷ್ಟು ದೊಡ್ಡದಾಗಲಿಕ್ಕೆ ನಮ್ಮ ಫೌಂಡರ್ ಕಾರಣ ಮತ್ತು ನಮ್ಮ ಎಲ್ಲ ಗ್ರಾಹಕರು ಕಾರಣ. ಸುಮಾರು ನಮ್ಮ ಗ್ಲೋಬಲ್ ಬಿಸ್ನೆಸ್ 25,000 ಕೋಟಿ ಇವತ್ತೇನು ನಾವು ವ್ಯವಹಾರ ಮಾಡ್ತಾ ಇದ್ದೀವಿ, ಅದಕ್ಕೆ ಎಲ್ಲ ನಮ್ಮ ಗ್ರಾಹಕರೇ ಕಾರಣ. ಅದಕ್ಕೆಲ್ಲ ಪ್ರೋತ್ಸಾಹ ಮಾಡಿದರು ಸ್ಟೇಕ್ ಹೋಲ್ಡರು, ಅವರಿಗೆಲ್ಲ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಧನ್ಯವಾದಗಳು ಹೇಳ್ತೀವಿ. ಇವತ್ತು ಇಷ್ಟು ಎಲ್ಲ ನಾವು ಲೋನ್ ಸ್ಕೀಮನ್ನು ಮಾಡಿದ್ದೀವಿ ಗ್ರಾಹಕರ ಅನುಕೂಲಕ್ಕೆ. ಮತ್ತು ಭಾಳ ಕಮ್ಮಿ ಬಡ್ಡಿಯಲ್ಲಿ ನಾವು ಲೋನ್ಗಳು ಕೊಡ್ತೀವಿ. ಎಜುಕೇಷನ್ ಲೋನ್ ಆಗಲಿ, ಹೌಸಿಂಗ್ ಲೋನ್ ಆಗಲಿ, ಕಾರ್ ಲೋನ್ ಆಗಲಿ, ಅದನ್ನು ಎಲ್ಲ ಗ್ರಾಹಕರು ಉಪಯೋಗ ಮಾಡಿಕೊಂಡು ಬೇರೆ ಜಾಸ್ತಿ ಬಡ್ಡಿ ಇರೋ ಫೈನಾನ್ಸ್ ಬಿಟ್ಟು ನಮ್ಮ ಬ್ಯಾಂಕ್ ಅಂತ ಕಡಿಮೆ ಬಡ್ಡಿ ಇರೋ ಅನುಕೂಲನ ಪಡ್ಕೋಬೇಕಾಗಿ ನಾ ಈ ಮೂಲಕ ಎಲ್ಲಾನು ಕೇಳ್ಕೊತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.